ನನ್ನ ಸ್ಟೈಲಲ್ಲಿ ನಾನು ಹೇಳ್ತೀನಿ. ಇವತ್ತು ನಾನು ವೀಡಿಯೋ ರೆಡಿ ಮಾಡಿದ್ರೆ ಮಾತ್ರನೇ ನಾಳೆ ವೀಡಿಯೋ ಮಾಡೋಕ್ಕಾಗೋದು, ವೀಡಿಯೋ ಪೋಸ್ಟ್ ಮಾಡೋಕ್ಕಾಗೋದು ಯೂಟ್ಯೂಬಲ್ಲಿ. ಇದು ಎಷ್ಟು ಜನಕ್ಕೆ ಗೊತ್ತಿರೋದು? ನೀವು ಯಾರು ಅಂತ ಗೊತ್ತಾದರೆ ಮಾತ್ರನೇ ಈ ಪ್ರಪಂಚ ನಿಮ್ಮನ್ನು ತಲೆ ಮೇಲೆ ಕುರ್ಸಿ ಮೆರೆಸೋದು, ಓಕೆನಾ? ಅಂದರೆ ಬ್ರ್ಯಾಂಡ್ ಆಗಬೇಕು ಅಂದರೆ ಖಂಡಿತವಾಗ್ಲೂ ನಮ್ಮ ಫೇಸ್ ರಿಯಾಕ್ಷನ್ನ ತೋರಿಸಿ ವೀಡಿಯೋ ಮಾಡಬೇಕು. ನಮ್ಮ ಹತ್ರ ಇನ್ನೂ ಕೂಡ ನನ್ನ ಹತ್ರ ಜಾಸ್ತಿ ಬಟ್ಟೆಗಳಿಲ್ಲ ಗುರು, ನನ್ನ ಹತ್ರ ಜಾಸ್ತಿ ಬಟ್ಟೆಗಳಿಲ್ಲ ಹಾಕ್ಕೊಳಕ್ಕೆ. ಆದರೆ ಕೂಡ ನಾನು ಇವೆಲ್ಲ ನಾನು ನಿಮ್ಮ ಹತ್ರ ಶೇರ್ ಮಾಡಿಲ್ಲ ಇವತ್ತೂ. ನನ್ನ ಏಟರ್ಸ್ ಎಷ್ಟು ಜನ ಇದ್ದೀರೋ, ಎಷ್ಟು ಜನ ಈ ಒಂದು ವೀಡಿಯೋನ ನೋಡ್ತಾ ಇದ್ದೀರೋ, ನಿಮಗೆಲ್ಲ ಒಂದು ಮಾತು ಹೇಳ್ತಿದ್ದೀನಿ. ನಾನೆಲ್ಲ ಆಲ್ರೆಡಿ ಬ್ರ್ಯಾಂಡ್ ಆಗೋಕ್ಕೆ ರೆಡಿ ಆಗಿಬಿಟ್ಟಿದ್ದೀನಿ. ನೀವಿನ್ನ ಕೆಳಗಡೆನೇ ಇದ್ದೀರಾ, ಸೊ ಕೆಳಗಡೆನೇ ಇರಿ, ನನ್ನ ಕಾಲು ಕೆಳಗಡೆ. ಮಳೆ ಬರ್ತಾ ಇದೆ, ವ್ಲಾಗ್ನ ಶೂಟ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ವ್ಲಾಗ್ ಏನಕ್ಕೆ ಅಂತ ಆಲ್ರೆಡಿ ಕಂಡಿಡ್ದಿರ್ತೀರ. ಅಫ್ಕೋರ್ಸ್ ರೊನಾಲ್ಡೋ ಅವರು ಯೂಟ್ಯೂಬ್ ಚಾನೆಲ್ನ ಶುರು ಮಾಡ್ತಾ ಇದ್ದೀನಿ ಗುರು ಅಂತ ಇನ್ಫಾರ್ಮೇಷನ್ನ ಸ್ಪ್ರೆಡ್ ಮಾಡಿಬಿಟ್ರಂತೆ. ಕೆಲವೇ ಗಂಟೆಯಲ್ಲಿ 20 ಮಿಲಿಯನ್ ಸಬ್ಸ್ಕ್ರೈಬರ್ಸ್ನ ರೀಚ್ ಮಾಡಿಬಿಟ್ಟಿದ್ದಾರೆ. ಸೊ ನಾವು ಚಾನಲ್ನ ಓಪನ್ ಮಾಡಿದ್ರೆ 1 ತಿಂಗಳು, 2 ತಿಂಗಳು, 3 ತಿಂಗಳು ಅಂತ ಹೇಳ್ಕೊಂಡು ಹೋಯ್ತಾ ಇರುತ್ತೆ. ಆದರೆ ಕೂಡ ಒಂದು ಸಬ್ಸ್ಕ್ರೈಬರ್ಸ್ ಕೂಡ ಇನ್ಕ್ರೀಸ್ ಆಗಿರಲ್ಲ. ಜಸ್ಟ್ ಇವರು ಅನೌನ್ಸ್ಮೆಂಟ್ ಕೊಟ್ಟಿದ್ದಾರೆ, ಅಷ್ಟಕ್ಕೆ 20 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಬಂದಿದ್ದಾರೆ. ವಿಡಿಯೋ ಎಷ್ಟು ಹಾಕಿದಾರೋ ನಾನು ನೋಡಿಲ್ಲ. ಬಟ್ ಹೇಗೆ ಗುರು ಇದೆಲ್ಲ ಹೇಗೆ ನಿಮಗೇನ ಗೊತ್ತಾ? ಹೇಳ್ತೀನಿ. ಅದಕ್ಕಿಂತ ಮುಂಚೆ ಒಂದು ವೀಡಿಯೋಗೆ ಲೈಕ್ ಮಾಡ್ತಾ ಕಂಟಿನ್ಯೂಸ್ ಆಗಿ ನೋಡಿ. ಅದಕ್ಕೆಲ್ಲ ಕಾರಣ ಒಂದು ಬ್ರ್ಯಾಂಡ್. ಅವರು ಬ್ರ್ಯಾಂಡ್ ಗುರು, ಒಂದು ಬ್ರ್ಯಾಂಡ್ ಆಗಿ ಕನ್ವರ್ಟ್ ಆಗಿಬಿಟ್ಟಿದ್ದಾರೆ. ಸೊ ಅಫ್ಕೋರ್ಸ್ ಹೇಳಬೇಕು ಅಂದರೆ ಅವರೊಬ್ಬರು ಫುಟ್ಬಾಲ್ ಪ್ಲೇಯರ್ ಆಗಿ ಒಂದು ಬ್ರ್ಯಾಂಡಾಗಿ ಕನ್ವರ್ಟ್ ಮಾಡಿ ಫಿಕ್ಸ್ ಮಾಡ್ಕೊಂಡ್ಬಿಟ್ಟವ್ರೆ. ಆ ಥರ ನಾವು ಫಿಕ್ಸ್ ಮಾಡ್ಕೊಂಡಿದ್ರೆ ಯಾವತ್ತೂ ಲಕ್ಷ ಲಕ್ಷ ಸಬ್ಸ್ಕ್ರೈಬರ್ಸ್ನ ಗೆದ್ಬಿಡ್ಬೋದಾಗಿತ್ತು. ಬಟ್ ನಾವು ಇನ್ನೂ ಬ್ರ್ಯಾಂಡಾಗಿ ಕನ್ವರ್ಟ್ ಆಗಿಲ್ಲ. ಬ್ರ್ಯಾಂಡಾಗಿ ಕನ್ವರ್ಟ್ ಆಗಬೇಕು ಅಂದರೆ ತುಂಬ ಕಷ್ಟಪಡಬೇಕು, ತುಂಬ ಹಾರ್ಡ್ ವರ್ಕ್ ಮಾಡಬೇಕು ಖಂಡಿತವಾಗ್ಲೂ. ಇವು ಯಾವುದು ಸುಲಭ ಅಲ್ಲ ಗುರು, ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಲೇಬೇಕು. ಅಫ್ಕೋರ್ಸ್ ತುಂಬ ಜನ ಯೂಟ್ಯೂಬರ್ಸ್ ವಾಯ್ಸ್ ಓವರ್ನ ಕೊಡ್ತಾರೆ. ಸೊ ವಾಯ್ಸ್ ಓವರ್ನ ಯಾಕೆ ಕೊಡ್ತಾರಂದರೆ ಅವ್ರಿಗೆ ಅವರ ರಿಯಾಕ್ಷನ್ ಚೆನ್ನಾಗಿರಲ್ಲ, ಅವ್ರ ಹತ್ರ ಒಳ್ಳೆ ಕಾಸ್ಟ್ಯೂಮ್ಸ್ ಇರಲ್ಲ ವೀಡಿಯೋ ಮಾಡೋಕ್ಕೆ, ಅವರ ಫೇಸ್ ರಿಯಾಕ್ಷನ್ ಚೆನ್ನಾಗಿರಲ್ಲ. ವೀಡಿಯೋ ನೋಡಿದ್ರೆ ಎಷ್ಟು ಜನ ಬೇಡ ಕಮೆಂಟ್ ಮಾಡ್ತಾರೋ ಏನು ಎತ್ತ ಅಂತ ಅವ್ರ ತಲೇಲಿ ಹಾಕ್ಕೊಂಡು ವೀಡಿಯೋ ಮಾಡಲ್ಲ, ಬರೀ ವಾಯ್ಸ್ ಓವರ್ನ ಕೊಡ್ತಾರೆ. ವಾಯ್ಸ್ ಓವರ್ನ ಕೊಟ್ಟರೆ ನಿನ್ನ ವಾಯ್ಸ್ ಮಾತ್ರನೇ ಕೇಳ್ತಾ ಇರುತ್ತೆ ಹೊರಗಡೆ, ನೀವು ಯಾರು ಅಂತಾನೆ ಗೊತ್ತಾಗಲ್ಲ. ಅದಕ್ಕೆ ನಾನೇನು ಸಜೆಷನ್ ಮಾಡ್ತಾ ಇದ್ದೀನಿ ಅಂದರೆ, ದಯವಿಟ್ಟು ಯಾರೆಲ್ಲ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀರೋ ದಯವಿಟ್ಟು ವೀಡಿಯೋ ಮಾಡೋಕ್ಕೆ ಶುರು ಮಾಡಿ, ಫೇಸ್ ತೋರಿಸಿ ವೀಡಿಯೋ ಮಾಡೋಕ್ಕೆ ಶುರು ಮಾಡಿ. ಇವಾಗ ಈ ವಿಷಯ ಯಾಕೆ ನಾನು ತೊಗೊಂಬಂದು ಮಾತಾಡ್ತಾ ಇದ್ದೀನಿ ಅಂದರೆ, ನೀವು ಯಾರು ಅಂತ ಗೊತ್ತಾದರೆ ಮಾತ್ರನೇ ಈ ಪ್ರಪಂಚ ನಿಮ್ಮನ್ನು ತಲೆ ಮೇಲೆ ಕುರ್ಸಿ ಮೆರೆಸೋದು, ಓಕೆನಾ? ತಲೆ ಮೇಲೆ ಈ ಕುರ್ಸಿ ಮೆರೆಸ್ಬೇಕು ಅಂದರೆ, ಬ್ರ್ಯಾಂಡ್ ಆಗಬೇಕು ಅಂದರೆ ಖಂಡಿತವಾಗ್ಲೂ ನಮ್ಮ ಫೇಸ್ ರಿಯಾಕ್ಷನ್ನ ತೋರಿಸಿ ವೀಡಿಯೋ ಮಾಡಬೇಕು. ಯಾವನನ ಯಾವಳನ ಹೆಂಗನ ಮಾತಾಡ್ಕೊಳ್ಳಿ, ನಮ್ಮ ವೀಡಿಯೋಸ್ ನಾವು ಮಾಡ್ತಾ ಇರಬೇಕು, ನಮ್ಮ ಕೆಲಸ ನಾವು ಮಾಡ್ತಾ ಇರಬೇಕು. ಇವತ್ತು ವೀಡಿಯೋ ನಾವು ಹಾಕಿದ್ರೆ ಅಫ್ಕೋರ್ಸ್ ಒಂದು ಗಾದೆ ಇದೆ ಗುರು, ಅದೇನು ಅಂತ ಗೊತ್ತಿಲ್ಲ ನನಗೆ, ನನ್ನ ಸ್ಟೈಲಲ್ಲಿ ನಾನು ಹೇಳ್ತೀನಿ. ಇವತ್ತು ನಾನು ವೀಡಿಯೋ ರೆಡಿ ಮಾಡಿದ್ರೆ ಮಾತ್ರನೇ ನಾಳೆ ವೀಡಿಯೋ ಮಾಡೋಕ್ಕಾಗೋದು, ವೀಡಿಯೋ ಪೋಸ್ಟ್ ಮಾಡೋಕ್ಕಾಗೋದು ಯೂಟ್ಯೂಬಲ್ಲಿ. ಇದು ಎಷ್ಟು ಜನಕ್ಕೆ ಗೊತ್ತಿರುತ್ತೆ. ಅಫ್ಕೋರ್ಸ್ ಇವತ್ತು ನಾನು ವೀಡಿಯೋ ಮಾಡ್ತಾಯಿದ್ದೀನಂದರೆ ಒಂದೇ ಉದ್ದೇಶ, ನಾಳೆ ನಾನು ಆರಾಮಾಗಿರಬೇಕು, ಮಸ್ತಾಗಿರಬೇಕು, ಒಂದು ಬ್ರ್ಯಾಂಡಾಗಿ ಬೆಳಿಬೇಕು ಅನ್ನೋ ಒಂದು ಆಸೆಗೆ ಇವತ್ತು ನಾನು ವೀಡಿಯೋ ಮಾಡಿದ್ರೇ ನಾಳೆ ಯೂಟ್ಯೂಬಲ್ಲಿ ವೀಡಿಯೋ ಪೋಸ್ಟ್ ಮಾಡೋಕ್ಕಾಗೋದು. ಸೊ ಇದು ತುಂಬ ಜನಕ್ಕೆ ಗೊತ್ತಿರಲ್ಲ. ಅಫ್ಕೋರ್ಸ್ ತುಂಬ ಜನ ಫೇಸ್ ತೋರಿಸಿ ಅವರ ರಿಯಾಕ್ಷನ್ ತೋರಿಸಿ ವೀಡಿಯೋ ಮಾಡೋಕ್ಕೆ ಭಯ ಪಡ್ತಾರೆ, ನಡುಗ್ಬಿಡ್ತಾರೆ. ಸೊ ಅದನ್ನೆಲ್ಲ ಇನ್ಮೇಲೆ ಮಾಡೋಕೆ ಹೋಗಬೇಡಿ. ಖಂಡಿತವಾಗ್ಲೂ ನಿಮ್ಮ ಒಂದು ಫೇಸ್ನ ತೋರಿಸಿ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡಿ. ಸೊ ಯಾರು ಏನೇ ಅಂದ್ಕೊಂಡ್ಲಿ ಅದ್ರ ಬಗ್ಗೆ ಚಿಂತೆ ಮಾಡಬಾರ್ದು. ನಾವೊಂದು ಬ್ರ್ಯಾಂಡಾಗಿ ಚೇಂಜ್ ಆಗಬೇಕು. ನಮ್ಮ ಒಂದು ಚಾನಲ್ ಹೆಸ್ರನ್ನ ಬ್ರ್ಯಾಂಡಾಗಿ ಚೇಂಜ್ ಮಾಡಿ ಆ ಬ್ರ್ಯಾಂಡಲ್ಲಿ ನಾವು ಇರಬೇಕು ಅಂದರೆ ಖಂಡಿತವಾಗ್ಲೂ ಫೇಸ್ ತೋರಿಸಿ ವೀಡಿಯೋ ಮಾಡೋಕ್ಕೆ ಶುರು ಮಾಡಿ ಗುರು, ತುಂಬ ಇಂಪಾರ್ಟೆಂಟ್. ಅದೇ ಥರ ನನ್ನ ಸ್ಟಾರ್ಟಿಂಗ್ ನನ್ನ ಚಾನಲ್ ಶುರು ಮಾಡಿದಾಗ ನನ್ನ ಫೇಸ್ ತೋರಿಸಿ ಯಾವುದೇ ಕಾರಣಕ್ಕೂ ನಾನು ವೀಡಿಯೋ ಮಾಡೋಕ್ಕೆ ರೆಡಿ ಇರಲಿಲ್ಲ. ಯಾಕೆ ರೆಡಿ ಇರಲಿಲ್ಲ ಅಂದರೆ ನನ್ನ ಫೇಸ್ ನೀವು ನೋಡ್ಬೋದು, ಈ ಕಡೆ ನೋಡಿದ್ರೆ ಒಂಥರ ಕಾಣ್ತೀನಿ, ಆ ಕಡೆ ನೋಡಿದ್ರೆ ಒಂಥರ ಕಾಣ್ತೀನಿ. ಅಫ್ಕೋರ್ಸ್ ಒಂದು ಡಿಫ್ರೆಂಟಾಗಿರತ್ತೆ. ಈ ಫೇಸ್ ತೋರಿಸ್ಬೇಕಾ, ನಮ್ಮನ್ನ ಏನು ಅನ್ಕೊತಾರೆ, ನಮ್ಮ ಹತ್ರ ಇನ್ನೂ ಕೂಡ ನನ್ನ ಹತ್ರ ಜಾಸ್ತಿ ಬಟ್ಟೆಗಳಿಲ್ಲ ಗುರು, ನನ್ನ ಹತ್ರ ಜಾಸ್ತಿ ಬಟ್ಟೆಗಳಿಲ್ಲ ಹಾಕ್ಕೊಳಕ್ಕೆ. ಆದರೆ ಕೂಡ ನಾನು ಇವೆಲ್ಲ ನಾನು ನಿಮ್ಮ ಹತ್ರ ಶೇರ್ ಮಾಡಿಲ್ಲ ಇವತ್ತೂ. ಸೊ ನನ್ನ ಹತ್ರ ಡ್ರೆಸ್ಸು ಕೂಡ ಅಷ್ಟೊಂದೇನು ಬೇಜಾನಿಲ್ಲ, ಹಾಕ್ಕೊಂಡಿರೋ ಬಟ್ಟೆನೇ ಹಾಕ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಬಟ್ ಒಂದಿನ ಮಾಡೋಣ ಸ್ಟೋರಿನ, ಅಷ್ಟೊತ್ತು ತನಕ ನಾವು ಕಷ್ಟಪಟ್ಟರೆ ಮಾತ್ರನೇ ಎಲ್ಲವೂ ಮಾಡೋಕ್ಕಾಗೋದು ಅಂತ ನಾನು ನಂಬ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ನಾನು ಹೇಗಿದೆಯೋ ಆ್ಯಸ್ ಯೂಶುವಲ್ ಅದೇ ಥರ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಬೇರೆ ಬೇರೆ ಆ್ಯಂಗಲಲ್ಲಿ ಶೂಟ್ ಮಾಡ್ತಾಯಿದ್ದೀನಿ, ವೀಡಿಯೋ ಕೊಡ್ತಾಯಿದ್ದೀನಿ. ನನ್ನ ಹತ್ರ ಇರುವಂಥ ಟ್ಯಾಲೆಂಟ್ನ ಸ್ವಲ್ಪ ಜನಕ್ಕೆ ಶೇರ್ ಮಾಡ್ತಾಯಿದ್ದೀನಿ, ಇನ್ಫಾರ್ಮೇಷನ್ನ ಕೊಡ್ತಾಯಿದ್ದೀನಿ. ಸೊ ಇಷ್ಟೆಲ್ಲ ನಾನು ಇವತ್ತು ಮಾತಾಡ್ತಾ ಇದ್ದೀನಿ ಅಂದರೆ ನಿಮ್ಮ ಒಂದು ಸಪೋರ್ಟಿಂದ ಮಾತ್ರನೇ. ನಿಜವಾಗ್ಲೂ ನಿಮ್ಮ ಒಂದು ಸಪೋರ್ಟ್ಗೆ ಬೇರೆ ಲೆವೆಲ್ ಶ್ರಮಪನೆ ಆಗ್ತೀನಿ ಕಾಲಿಗೆ. ಸೊ ತುಂಬ ಖುಷಿ, ನನ್ನ ಹೇಗೆ ಎಕ್ಸ್ಪ್ರೆಸ್ ಮಾಡೋದಂತ ನನಗೆಲ್ಲ ಗೊತ್ತಿಲ್ಲ. ಬಟ್ ಈ ಬ್ರ್ಯಾಂಡಾಗಿ ಕನ್ವರ್ಟ್ ಆಗಬೇಕು ಅಂದರೆ ಖಂಡಿತವಾಗ್ಲೂ ನಾವು ಹಾರ್ಡ್ ವರ್ಕ್ನ ಮಾಡಲೇಬೇಕು. ಈ ವಿಷಯಗಳೆಲ್ಲ ಯಾಕೆ ನಿಮ್ಮ ಹತ್ರ ನಾನು ಶೇರ್ ಮಾಡಿದ್ದೀನಿ ಅಂದರೆ ತುಂಬ ಜನಕ್ಕೆ ಅರ್ಥ ಆಗಬೇಕು, ಏನು ನಾವೇನು, ಅವರು ಫುಟ್ಬಾಲ್ ಪ್ಲೇಯರಾಗಿ ಬ್ರ್ಯಾಂಡಾಗಿ ಕನ್ವರ್ಟ್ ಆಗಿರೋದು ಸುಮ್ಮನೆ ಎಲ್ಲ ಆಗಿಲ್ಲ ಗುರು. ಒಂದು ಬಾಲ್ನ ಕಾಲಲ್ಲಿ ಒದ್ದಿ ಒದ್ದಿ ನಾನೇ ಕಿಂಗು ಅಂತ ತೋರಿಸ್ಕೊಂಡು ಆ ಕಿಂಗನ್ನ ಬರೀ ಕಿಂಗು ಅಂತ ಹೆಸರು ಹಿಡ್ದಿರೆ ಆ ಕಿಂಗಲ್ಲಿ ರೊನಾಲ್ಡೋ ಅಂತ ಇವತ್ತು ಎಷ್ಟು ತುಂಬ ಜನಕ್ಕೆ ಒಂದು ಹೆಸರು ಗೊತ್ತಿದೆ ಅಂದರೆ ಅವರು ಬ್ರ್ಯಾಂಡಾಗಿ ಹೆಸರಾಗಿ ಅವರ ಫೇಸ್ ತೋರಿಸ್ಕೊಂಡು ಅವರ ಹತ್ರ ಇರೋ ಸ್ಕಿಲ್ಸ್ನ ತೋರಿಸ್ಕೊಂಡು ತುಂಬ ಜನಕ್ಕೆ ತೋರಿಸಿರೋದಕ್ಕೋಸ್ಕರನೇ ಅವರು ಒಂದು ಬ್ರ್ಯಾಂಡ್ ಆಗಿದ್ದಾರೆ. ಇವತ್ತು ಅವರು ತುಂಬ ಬ್ರ್ಯಾಂಡ್ ಅವರು ಒಂದು ಚಿಕ್ಕ ಬಾಟ್ಲ್ ಕೆಳಗಡೆ ಇಟ್ಟರೆ ಕೂಡ ಆ ಬಾಟ್ಲೇ ನನಗೆ ಬೇಡ ಅಂದರೆ ಕಂಪ್ನಿ ಕೂಡ ಸ್ಟಾಪ್ ಆಗುವಂಥ ಸಿಚುವೇಶನ್ಸ್ಗಳು ಇರುತ್ತೆ ಗೊತ್ತಾ? ಅಷ್ಟು ದೊಡ್ಡ ಬ್ರ್ಯಾಂಡ್ ಆಗಿದ್ದಾರೆ. ಆ ಥರ ಬ್ರ್ಯಾಂಡಾಗಿ ನಾವು ಕನ್ವರ್ಟ್ ಆಗಬೇಕು ಅಂದರೆ ಖಂಡಿತವಾಗ್ಲೂ ಕೆಲವೊಮ್ಮೆ ಕಷ್ಟ ಪಡಲೇಬೇಕಾಗತ್ತೆ, ಆ ಒಂದು ಕಷ್ಟನ ಎದುರಿಸಲೇಬೇಕಾಗತ್ತೆ. ಇವಾಗ ಆಡಿಯೋ ಬರೀ ಆಡಿಯೋ ತೋರಿಸಿ ಮಾಡೋರು ಇದ್ದಾರೆ. ಹೆಂಗಂದರೆ ಯಾರ್ ಜೆ ವಿಜೆ ಅಂತ ಹೇಳ್ತಾರಲ್ಲ ಅವರು. ಸೊ ಯಾರ್ ಜೆ ವಿಜೆ ಎಲ್ಲ ಯಾವ ಥರ ಮಾಡ್ತಾರಂದರೆ ಅವರ ಒಂದು ಆಡಿಯೋ ಮಾತ್ರನೇ ಅವ್ರು ಕೇಳಿಸ್ತಾ ಇರುತ್ತೆ, ವಿಡಿಯೋ ಎಲ್ಲ ತೋರಿಸಲ್ಲ. ಸೊ ಯಾಕೆ ತೋರಿಸಲ್ಲ ಅಂದರೆ ಅದು ಅವ್ರ ಕೆಲಸ, ನಮ್ಗೆ ಆ ಥರ ಕೆಲಸ ಬೇಡ. ಮುಖ ತೋರಿಸಿದ್ರೆ ಮಾತ್ರನೇ ಒಂದು ಬ್ರ್ಯಾಂಡಾಗಿ ಕನ್ವರ್ಟ್ ಆಗಬೇಕಾಗೋದು. ತುಂಬ ಜನ ವಾಯ್ಸ್ ಓವರ್ ಕೊಟ್ಟು ವೀಡಿಯೋ ಮಾಡ್ತಿದ್ದಾರೆ, ಅದೇನು ತಪ್ಪಂತ ಹೇಳೋಕ್ಕೋಗಲ್ಲ. ಬಟ್ ವಾಯ್ಸ್ ಓವರ್ ಕೊಡೋದು ಕೂಡ ಕೆಲವೊಮ್ಮೊಮ್ಮೆ ಏನು ಇಲ್ದಂಗೆ ಆಗೋಗ್ಬಿಡುತ್ತೆ. ಸೊ ಹುಷಾರಾಗೆ ಮುಖ ತೋರಿಸಿ ವೀಡಿಯೋ ಮಾಡಿ, ಯಾರು ಹೇಗೆ ಮಾತಾಡಲಿ ನಂಬೇಡಿ, ಯೋಚನೆ ಮಾಡಬೇಡಿ, ತಲೆ ಕೆಡ್ಸ್ಕೊಬೇಡಿ. ಆ್ಯಂಡ್ ತುಂಬಾ ಮಾತಾಡ್ಬಿಟ್ಟೆ ಅನಿಸುತ್ತೆ, ಯಾಕಂದರೆ ಮಳೆನೂ ಬರ್ತಿತ್ತಾ, ಎಲ್ಲಿ ಫುಲ್ ನೆಂದೋಗ್ಬಿಡ್ತೀನೋ ಮಳೆಯಲ್ಲಿ, ಕ್ಯಾಮ್ರಾ ಕೂಡ ನೆಂದೋಗ್ಬಿಡುತ್ತೋ, ಫಾಸ್ಟ್ ಫಾಸ್ಟಾಗಿ ಮಾತಾಡ್ಬಿಡೋಣ ಅಂತ ಡೈಲಾಗ್ಗಳು ಇಷ್ಟೋ ತನಕ ಮಾತಾಡಿದ್ದೀನಿ. ಏನು ಅನಿಸ್ತೋ ಗೊತ್ತಿಲ್ಲ, ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಯಾರು ಏನು ಅನ್ಕೊಂಡ್ರೆ ಏನು ಅಂತ ನನಗೆ ಗೊತ್ತಿಲ್ಲ. ಬಟ್ ನನ್ನ ಏಟರ್ಸ್ ಎಷ್ಟು ಜನ ಇದ್ದೀರೋ, ಎಷ್ಟು ಜನ ಈ ಒಂದು ವೀಡಿಯೋನ ನೋಡ್ತಾ ಇದ್ದೀರೋ, ನಿಮಗೆಲ್ಲ ಒಂದು ಮಾತು ಹೇಳ್ತಿದ್ದೀನಿ. ನಾನೆಲ್ಲ ಆಲ್ರೆಡಿ ಬ್ರ್ಯಾಂಡ್ ಆಗೋಕ್ಕೆ ರೆಡಿ ಆಗಿಬಿಟ್ಟಿದ್ದೀನಿ. ನೀವಿನ್ನ ಕೆಳಗಡೆನೇ ಇದ್ದೀರಾ, ಸೊ ಕೆಳಗಡೆನೇ ಇರಿ, ನನ್ನ ಕಾಲು ಕೆಳಗಡೆ. ಓಕೆ ಗುರು, ಈ ಒಂದು ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ. ಆ್ಯಂಡ್ ಚಾನಲ್ಗೆ ಯಾರನ್ನ ಹೊಸ್ದಾಗಿ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ತಾ ಈ ಒಂದು ವಿಡಿಯೋನ ತುಂಬ ಜನಕ್ಕೆ ಶೇರ್ ಮಾಡಿ, ಬ್ರ್ಯಾಂಡಾಗಿ ಕನ್ವರ್ಟ್ ಆಗೋಕ್ಕೆ. ಆ್ಯಂಡ್ ಈ ವಿಡಿಯೋ ಬಗ್ಗೆ ಏನು ಅನಿಸ್ತು ಅಂತ ತುಂಬ ಜನಕ್ಕೆ ಕಳಿಸಿ, ಓಕೆನಾ? ಇನ್ಫಾರ್ಮೇಷನ್ ಥರ ಕಳಿಸಿ. ಆ್ಯಂಡ್ ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೊತಾ ಇದ್ದೀನಿ. ಸೊ ತುಂಬ ಜನ ಬೈಕಲ್ಲಿ ಟ್ರಾವೆಲ್ ಮಾಡ್ತಾಯಿದ್ದೀರಾ, ವೀಲಿ ಗೀಲಿ ಆಲಿ ಅದೆಲ್ಲ ಮಾಡ್ತೀರಾ, ಬಟ್ ಯಾವುದಕ್ಕೂ ಹೆಲ್ಮೆಟ್ ಹಾಕ್ಕೊಂಡು ಓಡಿಸಿ ಗುರು. ಆ್ಯಂಡ್ ಕಾರಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ದಯವಿಟ್ಟು ಸೀಟ್ ಬೆಲ್ಟ್ ಹಾಕ್ಕೊಂಡು ಓಡಿಸಿ, ತುಂಬ ಇಂಪಾರ್ಟೆಂಟ್. ಓಕೆ ಗುರು, ಈ ಒಂದು ವ್ಲಾಗ್ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೊತಾ ಇದ್ದೀನಿ. Thank you so much, love you so much and bye bye.